ಎಲ್ಲರಿಗೂ ನಮಸ್ತೆ. ಈ ಎಲ್ಲ ಕಥೆಗಳು ಕಾಲ್ಪನಿಕ ಜಗತ್ತಿನಲ್ಲಿ ಹುಟ್ಟಿಕೊಂಡವು. ಇಲ್ಲಿ ಬರುವ ಪಾತ್ರಗಳು, ಸನ್ನಿವೇಶಗಳು, ಹೆಸರುಗಳು, ಪ್ರಾಣಿ ಮತ್ತು ಪಕ್ಷಿಗಳು ಎಲ್ಲವೂ ಕಾಲ್ಪನಿಕವಾಗಿದೆ. ಈ ಕಥೆಗಳು ಕೇವಲ ಮನೋರಂಜನೆಗಾಗಿ ಮತ್ತು ಯಾವುದೇ ನಿಜ ಜೀವನದ ಘಟನೆ ಅಥವಾ ವ್ಯಕ್ತಿಗೆ ಸಂಬಂಧಿಸಿಲ್ಲ. ನಾವಿಲ್ಲಿ ಒಬ್ಬ ಖ್ಯಾತ ಸಾಹಿತಿಯ ನಿಗೂಢ ಕೊಲೆಯನ್ನು ಹೇಳಲು ಹೊರಟಿದ್ದೀವಿ. ಈ ಕೊಲೆಯ ಸುತ್ತ ಬರೀ ಅನುಮಾನವೇ ಹುಟ್ಟಿಕೊಂಡಿದೆ. ಸುದೀರ್ಘ ತನಿಖೆಯ ನಂತರ ದಕ್ಷ ಅಧಿಕಾರಿಗಳು ಅಪರಾಧಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕತೆ ಶುರು ಮಾಡುವ. ಕತೆಯ ಹೆಸರು ಮೌನದ ಸಾಕ್ಷಿ. ಕತ್ತಲಿನ ಆವರಣದಲ್ಲಿ ಮುಳುಗಿದ್ದ ಒಂದು ಹಳ್ಳಿ. ಅದರ ಸುತ್ತಲಿನ ಬಡಾವಣೆ ಭಯದ ನಿಶಬ್ದತೆಯಿಂದ ಆವೃತವಾಗಿತ್ತು. ಊರಿನ ಪ್ರಸಿದ್ಧ ಸಾಹಿತಿ ರಘು ಅವರನ್ನು ಅವರ ಮನೆಯ ಪುಸ್ತಕಗಳ ನಡುವೆ ಶವವಾಗಿ ಕಂಡುಹಿಡಿಯಲಾಯಿತು. ಅವರ ಕುತ್ತಿಗೆಯಲ್ಲಿ ಹಗ್ಗದ ಗುರುತುಗಳು ಸ್ಪಷ್ಟವಾಗಿದ್ದವು. ಮನೆಯ ಬಾಗಿಲು ಬಂದಿತ್ತು ಮನೆಯ ಬಾಗಿಲು ಬಂದಿತ್ತು, ಆದರೆ ಕಿಟಕಿಯ ಹಿಂಭಾಗದಲ್ಲಿ ತೆರೆದಿದ್ದ ಒಂದು ದೊಡ್ಡ ಬೀಗ ಕುತೂಹಲ ಕೆರಳಿಸಿತ್ತು. ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಕಾಶ್ ತನಿಖೆಯನ್ನು ಪ್ರಾರಂಭಿಸಿದರು. ಮನೆಯ ಪ್ರತಿಯೊಂದು ಕೋಣೆಯನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿದಾಗ ದೇವರ ಕೋಣೆಯಲ್ಲಿ ಹೊತ್ತಿಕೊಂಡಿದ್ದ ದೀಪದ ಬೆಳಕು ಮಾಯವಾಗಿತ್ತು ಮತ್ತು ಗಡಿಯಾರ ನಿಂತಿದ್ದು ಗಮನಕ್ಕೆ ಬಂದು ಬಂದವು. ಗಡಿಯಾರವು ನಿಂತಿದ್ದ ಸಮಯ ರಾತ್ರಿ ಹನ್ನೆರಡು ನಲವತ್ತೈದು ನಿಮಿಷ. ರಘುಗೆ ಮದುವೆ ಆಗಿರಲಿಲ್ಲ. ಅವರಿಗೆ ತುಂಬ ಜನ ಗೆಳೆಯರು ಇದ್ದರು. ಅದರಲ್ಲಿ ಮುಖ್ಯವಾಗಿ ಬಾಲ್ಯದ ಸ್ನೇಹಿತ ಅಜಿತ್, ಅವರ ಸಹೋದರಿ ಕವಿತಾ, ಓದುಗರಾದ ರಾಮು ಮತ್ತು ಶಿಲ್ಪಾ ಇವರೆಲ್ಲರನ್ನು ವಿಚಾರಣೆ ಮಾಡಲಾಯಿತು. ಆದರೆ ಯಾರೇ ಯಾರಲ್ಲಿಯೂ ಖಚಿತವಾದ ಸಂಖ್ಯೆ ಕಾಣಿ ಕಾಣಿಸುತ್ತಿರಲಿಲ್ಲ. ಆದರೆ ಒಂದು ಸಣ್ಣ ಉಪಾಯ ಕೊಲೆಯ ಹಣೆಬರಹವನ್ನು ಬದಲಾಯಿಸಿತು. ರಘು ಅವರ ಓದ್ ಓದುಗರು ಹೇಳುತ್ತಿದ್ದರು, ಸಾಹಿತಿ ಯಾವಾಗಲೂ ತಮ್ಮ ಬರಹದಲ್ಲಿ ನಿಜವಾದ ಭಾವನೆಗಳನ್ನು ತೋರಿಸುತ್ತಾರೆ. ಅವರ ಕೊನೆಯ ಕನ ಕವನವೇನಿತ್ತು? ಅವರ ಟೇಬಲ್ ಮೇಲೆ ಬರೆದಿದ್ದ ಕಾಗದದಲ್ಲಿ ಒಂದು ಸಾಲು ಬರೆದಿತ್ತು: ನನ್ನ ಹೃದಯದ ಬಾಗಿಲ ಬೀಗ ಉರುಳಲಿದೆ, ಆದರೆ ಕೀಲಿ ಈಗಾಗಲೇ ತಯಾರಾಗಿದೆ. ಇದು ಸುಮ್ಮನೆ ಕವನವೋ ಅಥವಾ ಕೊಲೆಯ ಸುಳಿವೋ ಎಂಬುದನ್ನು ತಿಳಿಯಲು ಸಾಧ್ಯವಾಗಲಿಲ್ಲ. ಪ್ರಶ್ನೆಗಳು ನಿಲ್ಲದಂತಾಗಿದ್ದವು. ಹೃದಯದ ಬಾಗಿಲು ಎಂದರೆ ಏನು? ಕೀಲಿ ಯಾರ ಹಸ್ತದಲ್ಲಿತ್ತು? ಬೀಗ ತೆರೆದವನು ಯಾರು? ಇನ್ನೂ ಪೊಲೀಸ್ ತನಿಖೆ ಮುಂದುವರೆದರೂ ಕೊಲೆಗಾರ ಯಾರು ಎಂಬ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ.
ಕೊನೆಯ ಕವನವು ಮೌನದ ಸಾಕ್ಷಿಯಾಗಿ ಉಳಿದುಹೋಯಿತು. ಪೊಲೀಸರಿಗೆ ಸವಾಲುಗಳು. ಬಾಗಿಲು ಒಳಗಿನಿಂದ ಬಂದ್ ಆಗಿದ್ದ ಆಗಿತ್ತು, ಆದರೆ ಹಿಂದುಗಡೆಯ ಬೀಗ ತೆರೆದಿತ್ತು. ರಘು ಅವರ ಮನೆಯ ಬಾಗಿಲು ಒಳಗಿನಿಂದ ಬಂದ್ ಮಾಡಲಾಗಿತ್ತು. ಆದರೂ ಹಿಂದುಗಡೆಯ ಬೀಗ ತೆರೆದಿರುವುದು ಪೊಲೀಸರನ್ನು ಗೊಂದಲಕ್ಕೀಡು ಮಾಡಿತು. ಹಿಂದುಗಡೆಯ ಬೀಗವನ್ನು ಯಾರು ತೆರೆದರು? ಒಳಗೆ ಹೋಗಲು ಬೇರೆ ಯಾವ ಮಾರ್ಗವಿತ್ತು? ಈ ಪ್ರಶ್ನೆಗಳು ತನಿಖೆಯನ್ನು ಇನ್ನಷ್ಟು ಸಂಕೀರ್ಣಗೊಳಿಸಿದವು. ನೋಂದಣಿ ಇಲ್ಲದ ಭೇಟಿ. ಮನೆಯ ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲಿಸಿದಾಗ ಕೊನೆಯ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಯಾವುದೇ ಅನಧಿಕೃತವಾದ ವ್ಯಕ್ತಿಯ ಆಗಮನ ದಾಖಲಾಗಿರಲಿಲ್ಲ. ಆದರೆ ಮೇಜಿನ ಮೇಲೆ ಎರಡು ಕಾಫಿ ಕಪ್ಗಳು ಇದ್ದವು. ಯಾರು ಈ ಕಾಫಿ ಕುಡಿದವರು? ಆ ವ್ಯಕ್ತಿ ಮನೆಗೆ ಹೇಗೆ ಪ್ರವೇಶಿಸಿದನು? ಕೊನೆಯ ಕವನದಲ್ಲಿ ಸುಳಿವು. ರಘು ಅವರ ಕೊನೆಯ ಕವನದಲ್ಲಿ ನನ್ನ ಹೃದಯದ ಬಾಗಿಲ ಬೀಗ ಬೀಗ ಉರುಳಲಿದೆ, ಆದರೆ ಕೀಲಿ ಈಗಾಗಲೇ ತಯಾರಾಗಿದೆ ಎಂಬ ರಹಸ್ಯಮಯವಾದ ವಾಕ್ಯ ವಾಕ್ಯವಿದ್ದಿತು. ಈ ವಾಕ್ಯವು ಸಾಮಾನ್ಯ ಕವನವೇ ಅಥವಾ ಕೊಲೆಯ ಸುಳಿವೇ ಅಥವಾ ಕೊಲೆಗಾರನಿಗೆ ಬರೆದ ಸಂದೇಶವೇ ಎಂಬ ಪ್ರಶ್ನೆ ಉದ್ಭವಿಸಿತು. ಗಡಿಯಾರದ ಅಸಾಮಾನ್ಯ ಸ್ಥಿತಿ. ದೇವರ ಕೋಣೆಯ ಗಡಿಯಾರ ಹನ್ನೆರಡು ನಲವತ್ತೈದಕ್ಕೆ ನಿಂತು ಹೋಗಿತ್ತು. ಆದರೆ ರಘು ಅವರ ಶವಪರೀಕ್ಷೆಯ ವರದಿಯ ಪ್ರಕಾರ ಅವರ ಸಾವು ಸುಮಾರು ಎರಡು ಗಂಟೆಗೆ ಸಂಭವಿಸಿದೆ ಎಂದು ತಿಳಿದುಬಂದಿತ್ತು. ಈ ಸಮಯದ ವ್ಯತ್ಯಾಸಕ್ಕೆ ಕಾರಣವೇನು? ಗಡಿಯಾರವನ್ನು ಯಾರು ನಿಲ್ಲಿಸಿದರು? ಬಾಲ್ಯದ ಸ್ನೇಹಿತ. ರಘು ಅವರ ಹತ್ತಿರದ ಸ್ನೇಹಿತ ಅಜಿತ್ ಹೋಟೆಲ್ನಲ್ಲಿ ಇದ್ದೆ ಎಂದು ಹೇಳಿದರು. ಆದರೆ ಹೋಟೆಲ್ನ ದಾಖಲೆಗಳಲ್ಲಿ ಆತನ ಹೆಸರು ಕಂಡುಬರಲಿಲ್ಲ. ಅಜಿತ್ ಹೇಳಿದ್ದು ನಿಜವೇ ಅಥವಾ ಹತ್ತಿರದ ಸ್ನೇಹಿತನೇ ಶಂಕಿತನೋ? ಗಾಯಗಳ ವಿವರ. ರಘು ಅವರ ಕುತ್ತಿಗೆಯಲ್ಲಿ ಹಗ್ಗದ ಗುರುತುಗಳು ಕಂಡುಬಂದವು. ಆದರೆ ದೇಹದಲ್ಲಿ ಹೋರಾಟದ ಯಾವುದೇ ಗುರುತುಗಳಿರಲಿಲ್ಲ. ಹಗ್ಗವನ್ನು ಬಳಸಿದ ಶೈಲಿಯು ಬಹಳ ನಿಖರವಾಗಿತ್ತು. ಕೊಲೆಗಾರನು ರಘು ಅವರನ್ನು ಪ್ರೀತಿಸುವ ವ್ಯಕ್ತಿಯಾಗಿರಬಹುದು ಎಂಬ ಶಂಕೆ ವ್ಯಕ್ತವಾಯಿತು. ಮನೆಯಲ್ಲಿದ್ದ ಅಪರೂಪದ ವಸ್ತು. ಮನೆಯ ಮೂಲೆಯಲ್ಲಿ ಹಳೆಯ ಹೂವಿನ ಸುವಾಸನೆ ಬರುತ್ತಿತ್ತು. ಅಪರೂಪದ ಹೂವಿನ ಗುಂಚು ಕಂಡುಬಂದಿತ್ತು. ಆ ಹೂವು ರಘು ಬಳಸುತ್ತಿದ್ದ ದೈನಂದಿನ ಹೂವು. ಅದು ಅವನ ತೋಟದಲ್ಲಿ ಬೆಳೆದ ಹೂವು. ಯಾರು ತಂದರು? ಇನ್ಸ್ಪೆಕ್ಟರ್ ಪ್ರಕಾರ ಈಗ ತನಿಖೆಯನ್ನು ಇನ್ನಷ್ಟು ಆಳವಾಗಿ ಮಾಡಬೇಕಾಗಿದೆ. ಪ್ರತಿಯೊಂದು ಸುಳಿವು ಹೊಸ ಪ್ರಶ್ನೆಗಳನ್ನು ಎಬ್ಬಿಸುತ್ತಿದೆ. ಕೊಲೆಗಾರನು ಯಾರು ಎಂಬುದು ಬಹಿರಂಗಗೊಳ್ಳುತ್ತದೆಯೋ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ. ಉಗಮ.
ಇನ್ಸ್ಪೆಕ್ಟರ್ ಪ್ರಕಾಶ್ ತೀವ್ರ ತನಿಖೆ ನಡೆಸುತ್ತಿದ್ದರು. ಆದರೆ ಪ್ರತಿಯೊಂದು ಸುಳಿವು ಮತ್ತೊಂದು ರಹಸ್ಯವನ್ನು ಎಬ್ಬಿಸುತ್ತಿತ್ತು. ಕೊಲೆಗಾರನನ್ನು ಪತ್ತೆ ಹಚ್ಚುವುದು ಅಸಾಧ್ಯವಾಗಿದೆ ಎಂಬ ಭಾವನೆ ಉಂಟಾಗುತ್ತಿದ್ದರೂ ಪ್ರಕಾಶ್ ತನ್ನ ತಮ್ಮ ಸೂಕ್ಷ್ಮತೆ ಮತ್ತು ತಾಳ್ಮೆಯಿಂದ ಮುಂದುವರೆದರು. ಕೊಲೆಗಾರ ಯಾರು ಎಂಬ ಸತ್ಯವನ್ನು ತುಳಿ ತಿಳಿದುಕೊಳ್ಳುವುದು ಇನ್ಮುಂದೆ ಏನು ನಡೆಯುತ್ತದೆಯೋ ನೋಡಿ. ಕೊಲೆಗಾರನನ್ನು ಪತ್ತೆ ಹಚ್ಚಿದ ಹಂತಗಳು. ಅಜಿತನ ಅಜಿತ್ನ ರಹಸ್ಯ. ಅಜಿತ್ ತನ್ನ ಹೋಟೆಲ್ನ ದಾಖಲೆಯನ್ನು ನೀಡಿದರೂ ಅದು ನಕಲಿ ಎಂದು ಬೆಳಕಿಗೆ ಬಂತು. ಹೋಟೆಲ್ನ ಸಿಬ್ಬಂದಿಯಿಂದ ಮಾಹಿತಿ ಕಲೆಹಾಕಿದಾಗ ಅಜಿತ್ನನ್ನು ಯಾವುದೇ ಸಮಯದಲ್ಲಿ ಅಲ್ಲಿರುವವರು ನೋಡಿರಲಿಲ್ಲ. ಇದರಿಂದ ಪ್ರಕಾಶ್ಗೆ ಶಂಕೆ ಆರಂಭವಾಯಿತು. ಗಡಿಯಾರದ ವಿಳಂಬದ ರಹಸ್ಯ. ರಘು ಅವರ ದೇವರ ಕೋಣೆಯ ಗಡಿಯಾರ ಹನ್ನೆರಡು ನಲವತ್ತೈದಕ್ಕೆ ನಿಂತಿತ್ತು. ಆದರೆ ಕೊಲೆ ಎರಡು ಗಂಟೆಗೆ ಸಂಭವಿಸಿದೆ. ಈ ಗಡಿಯಾರವನ್ನು ಯಾರೋ ಉದ್ದೇಶಪೂರ್ವಕವಾಗಿ ನಿಲ್ಲಿಸಿದ್ದಾನೆ ಎಂದು ಪ್ರಕಾಶ್ ಶಂಕಿಸಿದರು. ಗಡಿಯಾರವನ್ನು ಪರಿಶೀಲಿಸಿದಾಗ ಅದು ಕೇವಲ ಹೊರಗಿನಿಂದ ನಿಲ್ಲಲ್ಪಟ್ಟಿತ್ತು, ಒಳಗಿನಿಂದ ಕೆಲಸ ಮಾಡುತ್ತಿತ್ತು. ಹೀಗಾಗಿ ಕೊಲೆಗಾರ ಹತ್ತಿರದ ವ್ಯಕ್ತಿಯೇ ಆಗಿದ್ದಾನೆ ಎಂಬ ನಿರ್ಧಾರಕ್ಕೆ ಬರಲಾಯಿತು. ಕವನದ ಅರ್ಥ. ರಘು ಬರೆದಿದ್ದ ಸಾಲು "ನನ್ನ ಹೃದಯದ ಬಾಗಿಲ ಬೀಗ ಉರುಳಲಿದೆ, ಆದರೆ ಕೀಲಿ ಈಗಾಗಲೇ ತಯಾರಾಗಿದೆ" ಎಂಬುದನ್ನು ಪ್ರಕಾಶ್ ವಿಶ್ಲೇಷಿಸಿದಾಗ ಅದರಲ್ಲಿ ಯಾರಿಗಾದರೂ ಗುಪ್ತವಾದ ಸಂದೇಶವಿದೆ ಎಂದು ಅನಿಸಿತು. ವಿಶೇಷವಾಗಿ ಕೀಲಿ ಎಂಬ ಪದವು ಯಾರ ಯಾರದ್ದಾದರೂ ನಿಕಟ ವ್ಯಕ್ತಿಯನ್ನು ಹತ್ಯೆ ಮಾಡುವ ಯೋಜನೆಯನ್ನು ಸೂಚಿಸುತ್ತದೆ ಎಂದು ಅವರು ಶಂಕಿಸಿದರು. ರಘು ಮತ್ತು ಅವರ ಪ್ರೇಯಸಿಯ ನಡುವಿನ ವೈರಾಗ್ಯ. ರಘು ಮತ್ತು ಪ್ರೇಯಸಿ ಇಬ್ಬರು ಬಾಲ್ಯದ ಸ್ನೇಹಿತರು. ರಘು ತನ್ನ ಪ್ರೇಯಸಿಯನ್ನು ಮದುವೆಯಾಗಲು ಬಯಸಿದ್ದ. ಆದರೆ ಅವಳ ಮನೆಯವರು ಮದುವೆಗೆ ಒಪ್ಪದ ಕಾರಣ ಅವನು ತೀವ್ರವಾಗಿ ಕೋಪಗೊಂಡಿದ್ದನು. ಅವರ ಮೊಬೈಲ್ ಸಂದೇಶಗಳಿಂದ ಈ ವಿಷಯ ತಿಳಿದು ಬಂದಿತು. ಮನೆಯೊಳಗೆ ಕಂಡುಬಂದ ಅಪರೂಪದ ಹೂವು ಕೇವಲ ಹತ್ತಿರದ ಕಾಡಿನಲ್ಲಿ ಮಾತ್ರ ದೊರೆಯುತ್ತಿತ್ತು. ಪ್ರಕಾಶ್ ರಘು ಪ್ರೇಯಸಿಯ ಮನೆಯ ರಘು ಪ್ರೇಯಸಿಯ ಮನೆಯ ಹಿಂಬದಿಯ ತೋಟದಲ್ಲಿ ಅದೇ ಹೂಗಳನ್ನು ಕಂಡು ಹಿಡಿದಾಗ ಇದು ಆತನಿಗೆ ಪ್ರಮುಖ ಸುಳಿವಾಯಿತು. ಪರೀಕ್ಷಾ ವರದಿ. ರಘು ಅವರ ದೇಹದ ಮೇಲೆ ಹಾಳೆಯೊಂದರ ಕಾಗದದ ಕಣಗಳು ಕಂಡುಬಂದವು. ಅವುಗಳನ್ನು ಪರೀಕ್ಷಿಸಿದಾಗ ಅದು ರಘು ಹರಿದು ಹಾಕಿದ ಪುರಾತನ ಡೈರಿಯ ಪುಟಗಳು ಎಂದು ತಿಳಿದು ಬಂದಿತು. ಅದನ್ನು ಪರಿಶೀಲಿಸಿದಾಗ ಕೆಲವು ಗುಪ್ತ ಸಂಗತಿಗಳು ದಾಖಲಿಸಲಾಯಿತು. ಕೊನೆಯ ಗಳಿಗೆಯಲ್ಲಿ ಹುಡುಕಾಟದಲ್ಲಿ ಪ್ರೇಯಸಿಯ ಕಾರಿನಲ್ಲಿ ಹಗ್ಗದ ತುಂಡುಗಳು ಸಿಕ್ಕವು. ಫಾರೆನ್ಸಿಕ್ ಪರೀಕ್ಷೆಯಲ್ಲಿ ರಘು ಅವರ ಕುತ್ತಿಗೆಗೆ ಬಳಸಿದ್ದ ಹಗ್ಗ ಮತ್ತು ಆ ತುಂಡುಗಳು ಒಂದೇ ಎಂದು ದೃಢಪಡಿಸಲಾಯಿತು. ಇದನ್ನೆಲ್ಲ ಭೇದಿಸಿದ ಪ್ರಕಾರ ಇದ ಇದನ್ನೆಲ್ಲ ಭೇದಿಸಿದ ಪ್ರಕಾಶ್ ಕೊನೆಗೆ ಆರೋಪಿಯನ್ನು ಬಂಧಿಸಿದರು. ಆತನ ಮನಸ್ಸು ಒಡೆದು ಹೋಗಿತ್ತು ಮತ್ತು ಅವನು ಎಲ್ಲ ಸತ್ಯವನ್ನು ಒಪ್ಪಿಕೊಂಡನು. ನಾನು ಅವರನ್ನು ಕೊಲ್ಲಲು ಬಯಸಲಿಲ್ಲ, ಆದರೆ ಅವನು ನನ್ನ ಕುಟುಂಬದ ಮೇಲೆ ಕಣ್ಣು ಹಾಕಿದ್ದ. ನಾನು ಕೋಪದಲ್ಲಿ ಆ ಹಗ್ಗ ಹಿಡಿದುದು ಬದುಕಿನಲ್ಲಿ ದೊಡ್ಡ ತಪ್ಪಾಯಿತು ಎಂದು ಹೇಳಿದನು. ಹೀಗೆ ಇನ್ಸ್ಪೆಕ್ಟರ್ ಪ್ರಕಾಶ್ ಅವರ ಧೈರ್ಯ ಮತ್ತು ಚಾತುರ್ಯದಿಂದ ಪ್ರಕರಣಕ್ಕೆ ತೆರೆ ಬಿದ್ದಿತು. ಆದರೆ ಪ್ರಕಾಶ್ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ ಉಳಿಯಿತು: ನಮ್ಮ ಅಹಂಕಾರ ಮತ್ತು ಅಸಹನೆ ನಶಿಸಿದ ನಶಿಸದಿದ್ದರೆ ಸತ್ಯವು ಮೌನವಾಗುತ್ತದೆಯೇ? ಇಲ್ಲಿಗೆ ಕತೆ ಮುಗೀತು. ಕೊಲೆಗಾರನನ್ನು ಪೊಲೀಸರು ಬಂಧಿಸಿದರು, ಆದರೆ ಕೊಲೆಗಾರ ಯಾರು? ಯಾಕೆ ಕೊಲೆ ಮಾಡಿದ್ದ? ಕಮೆಂಟ್ ಮಾಡಿ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಶೀಘ್ರದಲ್ಲೇ ನಿಮ್ಮನ್ನು ಭೇಟಿಯಾಗು ಭೇಟಿಯಾಗುತ್ತೇವೆ. ಧನ್ಯವಾದಗಳು.